ಶ್ರೀಮಾನ್ ಜಗಜಿಣಿಯವರು ಸೋಲಿಲ್ಲದ ಸರ್ದಾರ. ಅದರ ಜೊತೆ ಏನದಲ್ಲ, ಗದ್ದಿಗೌಡರು ಕೂಡ ನಯವಿನಯದ ಒಬ್ಬ ವ್ಯಕ್ತಿತ್ವನ ಚಾರಿತ್ರ್ಯವಂತ ಮನುಷ್ಯ. ಕಟಕದೊಂಡವರು ಅವ್ರಿಗೆ ಯಾವುದೇ ಒಂದು ಪಕ್ಷದ ಆಧಾರ ಮೇಲೆ ಆರಿಸಿ ಬಂದಿರಬಹುದು, ಆದರೂ ಸೌಮ್ಯ ಸ್ವಭಾವದ ರಾಜಕಾರಣಿಗಳಾದಂಥ ಶಾಸಕರಾದಂಥ ನಮ್ಮ ಶಾಸಕರಾದಂಥ ಕಟಕದೊಂಡ ಸಾಹೇಬ್ರೇ, ಭೂಸ್ನೂರವರೇ, ವೇದಿಕೆ ಮೇಲೆ ಇರುವಂಥ ಎಲ್ಲ ಪೂಜ್ಯನೀಯ ಮಹಾಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸಿ ಇವತ್ತಿನ ದಿವಸ ಭಾಳ ಸುಂದರವಾದಂಥ ಸಮಾರಂಭವನ್ನು ಇವತ್ತು ಸಮಾಜದವರು ಹಮ್ಮಿಕೊಂಡಿದ್ದಾರೆ. ಅದರ ನನ್ನದೇ ಆದಂಥ ಪಾತ್ರ ನನಗೆ ಸನ್ಮಾನ ಮಾಡುವಂಥದ್ದು ಕಾರಣ ಇರಲಿಲ್ಲ, ಆದರೂ ಕೂಡ ಸನ್ಮಾನ ಮಾಡಿದಾರೆ. ಅದು ಸನ್ಮಾನ ಯಾರಿಗೆ ಸಲ್ಲಬೇಕು ಅಂತ ಕೇಳಿದ್ರೆ ನಮ್ಮ ಸಮಾಜ ಬಾಂಧವರಿಗೆ ಸಲ್ಲತಕ್ಕದ್ದು. ಅವರ ಆಶೀರ್ವಾದದಿಂದ, ಅವರ ವಿಶ್ವಾಸದಿಂದ, ಅವರ ಪ್ರೀತಿಯಿಂದ ನನ್ನ ಪ್ರೇರಣೆ ಕೊಟ್ಟು ಇವತ್ತಿನ ಈ ಗದ್ದಿಗೆ ನಿರ್ಮಾಣವಾಗಿದೆ. ಅದಕ್ಕಾಗಿ ಅದರ ಜೊತೆಯೂ ಕೂಡ ಏನದಲ್ಲ, ಎಲ್ಲರ ಸಹಕಾರವನ್ನು ಸಾಕಷ್ಟು ಮಾಡಿದ್ದಾರೆ. ನಮ್ಮ ಬಸನಗೌಡರು ಗರ್ಜನೆ ಹುಲಿ ಎಂದೇ ಹೆಸರದ. ಅವ್ರ ಮಾತು ಏನು ಮಾತಾಡ್ತಾರ ಅದನ್ನು ತಪ್ಪಿ ನಡೆಯಕ್ಕೆ ಹೋಗೋದಿಲ್ಲ. ನುಡಿದಂತೆ ನಡೆಯುವ ಗಟ್ಟಿ ಮನುಷ್ಯ Basanagouda Patil Yatnal. ಇವತ್ತಿನ ನಮ್ಮ ಸಮಾಜ ಜಯದೇವ ಗುರುಗಳ ಒಂದು ಕೊಡುಗೆ ಇದು. ಸುಮಾರು ನಾವು ಏನೂ ಅವರಿಗೆ ಸಹಾಯ ಮಾಡದಿದ್ದರೆ, ಅವರು ಏನೂ ನಮ್ಮನ್ನು ಕೇಳದೇ ಇದ್ದರೂ ಕೂಡ ಇಂಥ ಒಂದು ಸ ದೊಡ್ಡ ಭವ್ಯವಾದ ಆಸ್ತಿಯನ್ನು, ಸುಮಾರು ಐವತ್ತು ಕೋಟಿ ರೂಪಾಯಿ ಆಸ್ತಿಯನ್ನು ಅವರ ಬಂಧುಗಳಿಗಾಗಲಿ ಅವರ ಅಂಥವರ ಮಕ್ಕಳಿಗಾಗಲಿ ಕೊಡದೆ ಇದು ಸಮಾಜಕ್ಕೆ ಆಗಬೇಕು ಅಂತ ಹೇಳಿದಂಥ ಯಾರಾದರೂ ಗುರುಗಳಾಗಿದ್ದರೆ ಜಯದೇವ ಗುರುಗಳು. ಇವತ್ತಿನ ದಿವಸ ನಾವು ಭಾಳ ಹೆಮ್ಮೆ ಪಡಬೇಕಾಗಿದೆ. ಇದು ಗದ್ದುಗೆ ನಿರ್ಮಾಣ ಭಾಳ ವರ್ಷಗಳಿಂದ, ಎಂಟು ವರ್ಷಗಳಿಂದ ಹಾಗೆ ನಿಂತಿತ್ತು. ಆ ಜವಾಬ್ದಾರಿಯನ್ನು ನನಗೆ ಸ್ವಲ್ಪ ಮಟ್ಟಿಗೆ ಸಿದ್ದಮೂರ್ತಿಯವರು ವಹಿಸಿದ್ರು. ವಹಿಸಿದ ಮೇಲೆ ಅದನ್ನೇ ನಾನು ಹೇಳ್ದಲ್ಲ, ಈ ಗದ್ದಿಗೆ ನಿರ್ಮಾಣಕ್ಕೆ ನೀವೇ ಕಾರಣರು, ನಿಮ್ಮ ಶಕ್ತಿ, ನಿಮ್ಮ ಪ್ರೀತಿ, ವಿಶ್ವಾಸವೇ ಕಾರಣ. ನಿಮ್ಮ ಪ್ರೀತಿಯ ಸ್ಫೂರ್ತಿಯಿಂದ ನಾನು ಇದನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದೀನಿ. ಇವತ್ತು ದಿನ ಏನದಲ್ಲ, ಲೋಕಾರ್ಪಣೆ ಆಗಿದೆ ಎಲ್ಲರ ಸಾನ್ನಿಧ್ಯದಲ್ಲಿ, ಇಲ್ಲಿ ಜನ ಸಹಸ್ರಾರು ಜನರ ಸಮೂಹದಲ್ಲಿ. ಇವತ್ತಿನ ದಿನ ಈ ಗದ್ದುಗೆ ನಿರ್ಮಾಣಕ್ಕೆ ಒಟ್ಟು ಪಡೆದ ಹಣ ಇದು ಭಾಳ ಸವಿಸ್ತರವಾಗಿದ್ದರೆ ಎಂಟು ಪುಟ ಇದೆ. ಎಲ್ಲದಕ್ಕೂ ಕೂಡ ಇದಕ್ಕೆ ಬಿಲ್ಗಳಿವೆ, ಇಂಜಿನಿಯರ್ ಸಹಿಗಳಿವೆ. ಇದರಲ್ಲಿ ಒಂದು ರೂಪಾಯಿನೂ ಕೂಡ ನಾವು ನೀರು ಸಹಿತ ಕುಡ್ದಿಲ್ಲ. ಏನು ಕೊಟ್ಟರು ನಮ್ಮ ಕಿಶೆಯನ್ನು ಕೊಟ್ಟಿವಿ. ಇದಕ್ಕೆ ಗದ್ದುಗೆ ನಿರ್ಮಾಣಕ್ಕೆ ಪಡೆದಂಥ ಹಣ ಮೂವತ್ತು ನಾಲ್ಕು ಲಕ್ಷ ತೊಂಬತ್ತೆರಡು ಸಾವಿರದ ಎಂಟುನೂರ ಎರಡು ತೊಂಬತ್ತೇಳು ರೂಪಾಯಿ ವಜಾ. ಅಂದರೆ ಗದ್ದುಗೆ ನಿರ್ಮಾಣಕ್ಕೆ ಆದ ಒಟ್ಟು ಖರ್ಚು ಮೂವತ್ತ್ಮೂರು ಲಕ್ಷ ನಲವತ್ತೆಂಟು ಸಾವಿರದ ಎಂಟುನೂರ ನಲವತ್ತೊಂಬತ್ತು. ಅಂದರೆ ಟೋಟಲಿ ಮೂವತ್ತು ನಾಲ್ಕು ಲಕ್ಷ ತೊಂಬತ್ತೆರಡು ಸಾವಿರದ ಇಪ್ಪತ್ತೇಳರಲ್ಲಿ ಆ ಖರ್ಚಿನ ಹಣವನ್ನು ತೆಗೆದ್ರೆ ಈ ಬ್ಯಾಂಕಿನಲ್ಲಿ ಸಿಲುಕಿರುವಂಥ ಹಣ ಒಂದು ಲಕ್ಷ ನಲವತ್ತ್ಮೂರು ಸಾವಿರದ ಏಳ್ನೂರ ನಲವತ್ತೊಂಬತ್ತು ರೂಪಾಯಿ ಈಗಲೂ ಕೂಡ ಬ್ಯಾಂಕಿನಲ್ಲಿ ಅದು ಜಮಾ ಇದೆ. ಮುಂದಿನ ದಿನಮಾನಗಳಲ್ಲಿ ಇಲ್ಲೇನು ಸುಧಾರಣೆ ಕೆಲಸ ನಡೀತಾ ಇದ್ದಾರೆ, ಆ ಸುಧಾರಣೆ ಕೆಲಸಕ್ಕೆ ಅದು ಯಾವಾಗಲೂ ಉಪಯೋಗ ಮಾಡ್ಕೋಬೋದು. ಈಗ ತಾನೇ ಮುಂದಿನ ಕಾರ್ಯಗಳಿಗೆ ಶಿವಾನಂದ ಪಾಟೀಲರು ಅವರು ಭಾಳ ದೊಡ್ಡ ಮನುಷ್ಯ. ಅವರು ನಾವು ಮುನ್ಸಿಪಾಲ್ಟಿ ಮೆಂಬರ್ ಆಗಿದ್ದರು, ನಾವು ಜಿಲ್ಲಾ ಪರಿಷತ್ ಮೆಂಬರ್ ಆಗಿದ್ದೆ. ಅವ್ರು ಮುಂದೆ ಹಾಗೆ ತಾನೇ ಭಾಳ ಅವರಿಗೆ ನನಗೆ ಸ್ನೇಹ ಸಂಬಂಧ, ಸಹೋದರ ಸಂಬಂಧ. ಅವರು ಜೊತೆಗೂಡಿ ರಾಜಕಾರಣ ಮಾಡಿದವರು. ಇವತ್ತಿನ ನಂದು ಏನೋ ಸ್ವಲ್ಪ ಹಣೆ ಬರದಕ್ಕೆ ಸರಿ ಇರೋಕ್ಕಿಲ್ಲ, ಅದು ನನ್ನ ಹಣೆ ಬರ. ಅವ್ರ ಹಣೆ ಬರ ಭಾಳ ಚೆನ್ನಾಗಿದೆ. ದೇವರವ್ರಿಗೆ ಇದಕ್ಕಿಂತ ಹೆಚ್ಚು ಸ್ಥಾನಮಾನವನ್ನು ಕೊಡಲಿ, ಅವರ ಸಹಕಾರ ನಮಗಿರಲಿ, ಎಲ್ಲ ಶ್ರೀಗಳ ಸಹಕಾರ ನಮ್ಮ ಮೇಲೆ ಇರಲಿ ಅಂಥೇಳಿ ಶ್ರೀಮಾನ್ ಜಿಗಜಿಣಿಯವರು ಗದ್ದಿಗೌಡರನ್ನ ಪುನಃ ನೆನೆದು ನನ್ನ ರಾಜಕೀಯ ಜೀವನದಲ್ಲಿ ಏನಾದರೂ ಸಹಾಯ ಮಾಡಿದರೆ ಮೊಟ್ಟ ಮೊದಲಿಗೆ ರಮೇಶ್ ಜಿಗಜಿಣಿಯವರು. ನಾನು ಹಳ್ಳಿಯಿಂದ ಇದ್ದಂಥ ಮನುಷ್ಯನಿಗೆ ಜಿಲ್ಲಾ ಪರಿಷತ್ ಕ್ಷೇತ್ರವನ್ನು ಹಲಸಂಗಿ ರಿಸರ್ವ್ ಲೇಡೀಸ್ ಆಗಿದ್ದಂಥ ತೆಗೆದು ಅಥರ್ಗಾರ ಲೇಡೀಸ್ ಮಾಡಿ ನನಗೆ ಜನರಲ್ ಮಾಡಿ ಅವಕಾಶ ಮಾಡಿಕೊಟ್ಟಂಥ ಮಹಾನ್ ವ್ಯಕ್ತಿಯವರು. ಅದ್ರ ಜೊತೆ ಏನದಲ್ಲ, ನಾ ಎಮ್ ಎಲ್ ಸಿ ಆಗುವ ವಿಧಾನ ಪರಿಷತ್ತಿನ ಸದಸ್ಯನಾಗುವ ಸಂದರ್ಭದಲ್ಲಿ ಅವರ ಪ್ರಯತ್ನವೇ ಕಾರಣ. ಅವರು ಆವಾಗ ಮಂತ್ರಿಯಾಗಿದ್ದರು, ಅವರು ಶಿವಾನಂದ ಪಾಟೀಲ್ ರೈತು ಇಡೀ ಜಿಲ್ಲೆ ನನ್ನ ಪರವಾಗಿ ಮಾಡಿದೆ, ಹೊರತಾಗಿ ಯಾರೂ ವಿರೋಧ ಮಾಡಿಲ್ಲ. ಬಸನಗೌಡರು ಪಾಟೀಲರು ಅನ್ಬಾರ್ದು ನಾವು, ಅವರು ಅವರು ನನ್ನ ವೈಯಕ್ತಿಕವಾಗಿ ಭಾಳ ಪ್ರೀತಿ ವಿಶ್ವಾಸ ನನ್ನ ಮೇಲಿದೆ ಅವರಿಗೆ. ನಮ್ಮ ಸಮಾಜದ ಋಣನೂ ನಮ್ಮ ಸಹೋದರನೇ ಅವ್ರ ಮನೆಯವರು ಅದಾರ. ಈಗ ಅವ್ರೇನು ಮಾಡೋಕ್ಕಾಗೋದಲ್ಲ ನಮಗೆ, ಯಾಕಂದ್ರೆ ಅವರು ಭಾಳ ದೊಡ್ಡ ಮನುಷ್ಯರಾಗಿದ್ದಾರೆ. ಅದಕ್ಕೆ ನನಗೂ ಕೂಡ ಇದೇನು ಇನ್ನೂ ಇದು ಸವಿಸ್ತರವಾಗಿ ಹೇಳಬೇಕಾದ್ರೆ, ವಿವರವಾಗಿ ಹೇಳಬೇಕಾದ್ರೆ ಸಮಯ ಸಿಗ್ತದೆ. ಅದಕ್ಕಾಗಿ ಈ ವ್ಯ ಪ್ರತಿಯೊಂದು ವಿವರವನ್ನು, ಬಿಲ್ಲಗಳನ್ನು ಇದಕ್ಕೆ ಸಾಕ್ಷಿ ಇವೆ. ಇನ್ನು ಗುರುಗಳಿಗೆ ಮತ್ತು ನಮ್ಮ ನಾಯಕರಂತ ಶಿವಂತ ಪಾಟೀಲ್ರಿಗೂ, ಜಿಗಜಿಣಗಿಯವರಿಗೆ, ಮಾನ್ ಸ್ವಾಮೀಜಿಯವರು, ಸಿದ್ದಮುತ್ತಿ ಅವರಲ್ಲಿ ಈ ಏನು ಒಂದು ಪ್ರತಿ ಅದ, ಎಲ್ಲ ಪ್ರತಿಯನ್ನು ಒಂದೊಂದನ್ನು ಅವ್ರ ಕೈ ಕೊಡ್ತದ ಅನ್ನೋ ಮಾತನ್ನು ಹೇಳಿ, ಮುಂದಿನ ವರ್ಷಗಳಲ್ಲಿ ಭಾಳ ದೊಡ್ಡ ಪ್ರಮಾಣದ ಬದಲಾವಣೆ ಇಲ್ಲಿ ಆಗ್ತದ, ಅದಕ್ಕೆಲ್ಲರೂ ಅವರು ಕಾರಣೀಭೂತರು ಆಗ್ತಾರೆ ಅನ್ನುವಂಥ ಮಾತನ್ನು ಹೇಳಿ ತಮ್ಮೆಲ್ಲರಿಗೆ ನನ್ನ ನಮಸ್ಕಾರಗಳು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.